ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಶಾರದೆ ಎನ್ನುವ ಹೊಸ ಧಾರಾವಾಹಿಯು ಆರಂಭವಾಗುತ್ತಿದ್ದು, ಈ ಧಾರಾವಾಹಿಯ ಆರಂಭಕ್ಕಾಗಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಇನ್ನೊಂದು ಧಾರಾವಾಹಿಯು ಅಂತ್ಯಗೊಳ್ಳಲು ಸಜ್ಜಾಗಿದೆ. ಹಾಗಾದರೆ ಶಾರದೆ ಧಾರಾವಾಹಿಯ ಆರಂಭಕ್ಕಾಗಿ ಅಂತ್ಯಗೊಳ್ಳುತ್ತಿರುವ ಸ್ಟಾರ್ ಸುವರ್ಣ ವಾಹಿನಿಯ ಆ ಜನಪ್ರಿಯ ಧಾರಾವಾಹಿ ಯಾವುದು? ಹಾಗೆ ಶಾರದೆ ಧಾರಾವಾಹಿಯು ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೇ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಶಾರದೆ ಎನ್ನುವ ಹೊಸ ಧಾರಾವಾಹಿ ಆರಂಭವಾಗುತ್ತಿದ್ದು, ಇದು ಅಮ್ಮ ಮಗಳ ಬಾಂಧವ್ಯದ ಕಥೆಯಾಗಿರುತ್ತದೆ. ಇನ್ನು ಈ ಧಾರಾವಾಹಿಯಲ್ಲಿ ಚೈತ್ರ ಸಕ್ಕರೆ ಅವರು ನಾಯಕಿಯಾಗಿ ನಟಿಸುತ್ತಿದ್ದು, ಇವರು ಕೆಲವು ಕನ್ನಡ ಹಾಗೂ ತೆಲುಗು ಸೀರಿಯಲ್ಗಳಲ್ಲಿ ಸಹ ನಟಿಸಿರುತ್ತಾರೆ. ಇನ್ನು ಅತಿ ಶೀಘ್ರದಲ್ಲಿ ಈ ಧಾರಾವಾಹಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿದ್ದು, ಶಾರದೆ ಧಾರಾವಾಹಿಯ ಪ್ರಸಾರಕ್ಕಾಗಿ ಅಂತ್ಯಗೊಳ್ಳುತ್ತಿರುವ ಮತ್ತೊಂದು ಧಾರಾವಾಹಿ ಯಾವುದು ಎಂದು ನೋಡೋದಾದ್ರೆ, ಸದ್ಯಕ್ಕೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆಸೆ, ನೀನಾದೆನ, ಕಾವೇರಿ ಕನ್ನಡ ಮೀಡಿಯಂ, ಗೌರಿಶಂಕರ, ನಿನ್ನ ಜೊತೆ ನನ್ನ ಕತೆ, ಇನ್ನು ಕೆಲವು ಸೀರಿಯಲ್ಗಳು ಪ್ರಸಾರವಾಗುತ್ತಿದ್ದು, ಈ ಸೀರಿಯಲ್ಗಳಲ್ಲಿ ಸದ್ಯಕ್ಕೆ ಕಾವೇರಿ ಕನ್ನಡ ಮೀಡಿಯಂ ಈ ಧಾರಾವಾಹಿಯು ಅಂತ್ಯಗೊಳ್ಳುತ್ತಿದ್ದು, ಈ ಧಾರಾವಾಹಿಯ ಅಂತ್ಯಗೊಂಡ ನಂತರ ಶಾರದೆ ಎನ್ನುವ ಧಾರಾವಾಹಿಯು ಪ್ರಸಾರವಾಗಲಿದೆ. ಇನ್ನು ಈ ಧಾರಾವಾಹಿಯು ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎಂದು ನೋಡೋದಾದ್ರೆ ಶಾರದೆ ಇದು ಚೆಲ್ಲಮ್ಮ ಎನ್ನುವ ತಮಿಳು ಸೀರಿಯಲ್ನ ರೀಮೇಕ್ ಆಗಿರುತ್ತದೆ. ಇನ್ನು ಈ ಸೀರಿಯಲ್ ತೆಲುಗಿನಲ್ಲೂ ಸಹ ಕಾರ್ತಿಕ ದೀಪಂ ಟು ಎನ್ನುವ ಹೆಸರಿನಲ್ಲಿ ರೀಮೇಕ್ ಆಗಿರುತ್ತದೆ. ಆದ್ದರಿಂದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯು ಅಂತ್ಯಗೊಂಡ ನಂತರ ಶಾರದೆ ಧಾರಾವಾಹಿಯು ಪ್ರಸಾರವಾಗಲಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.